ನಾನು ನೋಡಿ ಹಳದಿ ಎಲೆ ಗಟ್ಟಿ ಮಾಡಿದ್ದು, ನಮ್ಮನೆಯದ್ದೇ ಎಲೆ. ಹೀಗೆ ಮಾಡೋದು ಯಾವ ರೀತಿ ಅಂತ ಹೇಳ್ತೇನೆ ನೋಡಿ. ಅಕ್ಕಿ ನೆನೆಸಿಡ್ತೇನೆ 2 ಲೋಟೆ, ರಾತ್ರಿ ನೆನೆಸಿಟ್ಟಿದ್ದೇನೆ. ಎಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ಇಡಬೇಕು. ಅಂದರೆ ಊಟದ ಅಕ್ಕಿ ನಮ್ಮದು ಕೊಚ್ಚಲಕ್ಕಿ 2 ಲೋಟೆ ಉಂಟು. ಈಗ ರಾತ್ರಿ ನೆನೆಸಿ ಈಗ ಬೆಳಿಗ್ಗೆ ಮಿಕ್ಸಿ ಹಾಕ್ತಿದ್ದೇನೆ ನೋಡಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು, ನಮ್ಗೆ ಎಷ್ಟು ಬೇಕು ನೋಡಿ. ಮಿಕ್ಸಿಗೆ ಹಾಕೋದು ನಾನು ಸ್ವಲ್ಪ ಅಲ್ಲ, 2 ಲೋಟೆ ಎಲ್ಲ. ಸಣ್ಣ ಮಾಡ್ಕೊಳ್ಬೇಕು, ನೈಸ್ ಆದರೆ ಒಳ್ಳೆಯದಾಗ್ತದೆ ಹಚ್ಚಿಸ್ಲಿಕ್ಕೆ. ಈಗ ನೋಡಿ ಎಲೆ ನೋಡಿ, ನಮ್ಮ ಮರ, ನಮ್ಮ ಗಿಡದ್ದೇ, ನಮ್ಮ ಹಿತ್ತಲಲ್ಲೇ ಆದದ್ದು. ನಮಗೆ ಜೂನ್ ಜುಲೈನಲ್ಲಿ ಎಲೆ ಸಿಗ್ತದೆ. ಈಗ ನೋಡಿ ಕಟ್ ಮಾಡಿ ತರ್ತೇನೆ. ಕ್ಲೀನ್ ಉಂಟು, ಮಳೆಗಾಲದಲ್ಲ, ದೊಡ್ಡ ಎಲೆ, ಹಾಗಾಗಿ ಅದೊಂದು 2-3 ಕಟ್ ಮಾಡ್ತೇವೆ. ಕ್ಲೀನ್ ಮಾಡಿ ತೊಳೆದು 3 ಕಟ್ ಮಾಡಿದೆ. ಸಣ್ಣ ಸಣ್ಣದಾದರೆ ಒಳ್ಳೆಯದಾಗ್ತದೆ, ಹಚ್ಚಿಸ್ಲಿಕ್ಕೂ ಸುಲಭ, ಬೇಯಲಿಕ್ಕೂ ಸುಲಭ, ತಿನ್ನಲಿಕ್ಕೂ ಸುಲಭ. ದೊಡ್ಡ ಎಲೆ ಆಗೋದು. ಈಗ ನೋಡಿ ಬೆಲ್ಲ ಸ್ವಲ್ಪ, ಕಾಯಿ ಒಂದು ಅರ್ಧ ತುರಿಯಷ್ಟು, ಅರ್ಧ ಗಡಿಯಷ್ಟು ಹಾಕಿದ್ದೇನೆ. ಈಗ ಹಚ್ಚಿಸಿ ಈಗ ಒಲೆ ಇದರಲ್ಲಿ ಇಡ್ತೇನೆ, ಗ್ಯಾಸಲ್ಲಿ ನೋಡಿ. ಫಸ್ಟಿಗೆ ಅದು ಪಾತ್ರೆ ಇಟ್ಕೊಳ್ಬೇಕು, ಮತ್ತು ತೆಂಗಿನಕಾಯಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಏಲಕ್ಕಿ ಗುದ್ದಿ ಹಾಕಬೇಕು, ನಾನು ಹಾಕಲಿಲ್ಲ, ಟೇಸ್ಟ್ ಒಳ್ಳೆಯದಾಗ್ತದೆ. ತೆಳುವಾಗಿ ಎಲೆಗೆ ಹಚ್ಚಿಸ್ಬೇಕು. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇವೆ ಎಲೆ. ತುಂಬ ತೆಳುವಾದರೆ ಒಳ್ಳೆಯದು ತಿನ್ನಲಿಕ್ಕೆ. ಈಗ ಬೆಲ್ಲ ಒಂದು ಬದಿಗೆ ಮಾಡಿ ಹಾಕಬೇಕು, ಒಂದೇ ಬದಿ ಹಾಕಿ ಮಡಚಿ ಬಿಡಬೇಕಿನ್ನು. ಬೆಲ್ಲ ಹಾಕಿದೆ, ಒಂದೇ ಬದಿಗೆ ಬೆಲ್ಲ ಹಾಕಿ ಮತ್ತೊಂದು ಬದಿ ಮಡಚಿ ಬಿಡಬೇಕು.
ಬೇಯುವಾಗ ಪರಿಮಳ ಬರ್ತದೆ ಎಲೆ. ಎಲೆ ಪರಿಮಳ ಬರುವಾಗ ಖುಷಿ ಆಗ್ತದೆ ತಿನ್ನಲಿಕ್ಕೆ. ಬಿಸಿ ಬಿಸಿ ತಿನ್ನಬೇಕು. ನೋಡಿ, ಎಲ್ಲ ಆದಮೇಲೆ ತೊಂದರೆಗೆ ಹಾಕ್ಕೊಳ್ಬೇಕು. ಮತ್ತು ಬೇಯಬೇಕು, ಒಂದು 20 ನಿಮಿಷ ಸಾಕು. ತೆಳು ಇದು ಹಚ್ಚಿಸಿತಲ್ಲ, ಬೇಗ ಬೇಯ್ತದೆ. ರೆಡಿ ಆಯ್ತು ನೋಡಿ. ಚಹಾದೊಟ್ಟಿಗೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ನೀವು ಸಹ ಮಾಡಿ ತಿನ್ನಿ ಹೀಗೆ. ನೋಡಿ ಎಷ್ಟು ಒಳ್ಳೆ ನೋಡಿ ಎಲೆ ಎದ್ದಿತ್ತು ನೋಡಿ.